ನವಲಗುಂದ: ನೂತನವಾಗಿ ಅಸ್ತಿತ್ವಕ್ಕೆ ಬಂದ the Shankar Nag auto ಚಾಲಕರ ಕ್ಷೇಮಾಭಿವೃದ್ಧಿ ಸಂಘ ದೀಪ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಶಾಸಕ ಎನ್ ಹೆಚ್ ಕೊನರಡ್ಡಿ ಅವರು, ಆಟೋ ಚಾಲಕರ ಸಂಘದ ಪ್ರಮುಖ ಬೇಡಿಕೆಯಾದ ಮನೆ ಇಲ್ಲದವರಿಗೆ ಆಶ್ರಯ ಮನೆ ನಿರ್ಮಿಸಿಕೊಡುವ ಭರವಸೆ ನೀಡಿ, ಮುಂದಿನ ದಿನಮಾನದಲ್ಲಿ ತಮ್ಮ ಉಳಿದ ಬೇಡಿಕೆಗಳನ್ನು ಹಂತ ಹಂತವಾಗಿ ಈಡೇರಿಸುತ್ತೇನೆ ಎಂದು ಭರವಸೆ ನೀಡಿದರು. ತದನಂತರ ಮಾತನಾಡಿದ ಡಾ. ಅಬ್ದುಲರಜಾಕ ನದಾಫ, ಆಟೋ ಚಾಲಕರು ದಿನವಿಡೀ ಸಾರ್ವಜನಿಕರಿಗೆ ಸೇವೆ ನೀಡುತ್ತಾರೆ. ಸ್ಪರ್ಧಾತ್ಮಕ ಜೀವನದಲ್ಲಿ ಆಟೋ ಚಾಲಕರು ಬದುಕು ಸಾಗಿಸಲು ಹರಸಾಹಸ ಪಡಬೇಕಿದೆ. ಆಟೋ ಚಾಲಕರಿಗೆ ಸಿಎಂ ಸಿದ್ದರಾಮಯ್ಯನವರು ಸರಕಾರದ ವಿವಿಧ ಸೌಲಭ್ಯ ನೀಡಲಿ. ಈ ಕುರಿತು ಶಾಸಕರಾದ ಎನ್ಎಚ್ ಕೋನರಡ್ಡಿಯವರ ಮುಖಾಂತರ ಸರಕಾರಕ್ಕೆ ಒತ್ತಡ ಹಾಕಿ ಸೌಲಭ್ಯ ಒದಗಿಸುವ ಪ್ರಯತ್ನ ಮಾಡಲಾಗುವುದು ಎಂದು ಹೇಳಿದರು. ಅವರು ಭಾನುವಾರ ನೂತನವಾಗಿ ಅಸ್ತಿತ್ವಕ್ಕೆ ಬಂದ the Shankar Nag auto ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದವರಿಂದ ಹಮ್ಮಿಕೊಂಡ ಆಟೋ ಮೆರವಣಿಗೆ ಚಾಲನೆ ನೀಡಿ ಮಾತನಾಡಿದರು. ನಂತರ ನಗರದ ಪ್ರಮುಖ ಬೀದಿಗಳಲ್ಲಿ ಆಟೋ ಮೆರವಣಿಗೆ ನಡೆಸುವ ಮೂಲಕ ಸಂಗೊಳ್ಳಿ ರಾಯಣ್ಣ ಹಾಗೂ ಬಿಆರ್ ಅಂಬೇಡ್ಕರರವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿದರು. ಆಟೋ ಚಾಲಕರ ಸಂಘದ ಅಧ್ಯಕ್ಷ ರವಿ ಹುನಸಿಮರದ, ಪತ್ರಕರ್ತರಾದ ಧರ್ಮರಾಜ ಗುಳೇದ, ಶಿವು ನಾಯ್ಕ, ಆಟೋ ಚಾಲಕರಾದ ಮುನ್ನಾ ಕಲ್ಕುಟ್ರಿ, ಸತೀಶ ಜಾಧವ, ಶರಣಪ್ಪ ದೊಡಮನಿ, ರವಿ ಭೋವಿ, ಮಂಜು ಸುಣಗಾರ, ಮುತ್ತು ದೊಡಮನಿ, ಮಂಜು ಚಲವಾದಿ, ರಮೇಶ ಅರೇರ, ಅಕ್ಷಯ ದೊಡಮನಿ, ಅಭಿ ಇಚ್ಚಂಗಿ, ಹನುಮಂತ ಹುಳಕಣ್ಣವರ, ಖಾಜಾ ಗುತ್ತಲ ಸೇರಿದಂತೆ 100ಕ್ಕೂ ಹೆಚ್ಚು ಆಟೋ ಚಾಲಕರು ಇದ್ದರು.
ನೀವೆಲ್ಲರೂ ಹೆವಿ ಲೈಸೆನ್ಸ್ ಮಾಡಿಸ್ಬಿಡಿ ನಮ್ಮ. ನಾ ಆರ್ಟಿಒಗೆ ಏನು ಸಹಾಯ ಮಾಡ್ಬೇಕೆಲ್ಲ ಮಾಡ್ತೇನೆ. ಒಂದು ದಿವಸ ಮೇನ್ RTO ಇದ್ದವ್ರು ಇಲ್ಲೇ ಕರಿತಾನೆ ಬೇಕಾದ್ರೆ. ನಾನೇ ಸರ್ಕಾರದಿಂದ ಏನು ಚಿಂತೆ ಮಾಡಬೇಡ ನೀವು, ಸರ್ಕಾರ ನಿಮ್ಮ ಹತ್ರ ತಂದು ನಿಲ್ಲಿಸ್ತದೆ. ಒಂದು ದಿವಸ ಕರೆದ್ರೆ ಎಲ್ಲರೂ ಹೆವಿ ಲೈಸೆನ್ಸ್ ಮಾಡಿಬಿಡಿ. ಆಟೋಗೂ ಬರ್ತದೆ, ಲೈಸೆನ್ಸ್ಗೂ ಬರ್ತದೆ, ಸರ್ಕಾರದ ಸವಲತ್ತು ತಗೊಳಕ್ಕೆ ಸಾಧ್ಯ. 5 ಲಕ್ಷ ಯಾರಾದರೂ ಆಕ್ಸಿಡೆಂಟ್ ಆಗಿ ಏನಾಗಿ ಅಕಸ್ಮಾತ್ ಡೆತ್ ಆದ್ರೆ.